ಇನ್ನು ಈ ಮೀಟಿಂಗ್ ಕುರಿತಂತೆ ಛಲವಾದಿ ಅವರು ಮಾತನಾಡಿದ್ದಾರೆ. ಸಿಎಂ DCM ಬ್ರೇಕ್ಫಾಸ್ಟ್ ಮೀಟಿಂಗ್ ಅಲ್ಲ, ಇಬ್ಬರ ನಡುವೆ ಬ್ರೇಕ್ ಆಗಿರುವ ಮೀಟಿಂಗ್ ಇದು ಅನ್ನೋದು ಪರಿಷತ್ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿಯರ ವ್ಯಂಗ್ಯದ ಮಾತು. ಬ್ರೇಕ್ಫಾಸ್ಟ್ ಮೀಟಿಂಗ್ನಿಂದ ಸಮಸ್ಯೆ ಬಗೆಹರಿಯಲ್ಲ, ಮೂರನೇ ವ್ಯಕ್ತಿಯಾದ ಹೈಕಮಾಂಡ್ ಎಂಟ್ರಿ ಆಗಬೇಕು. ಆದ್ರೆ ಹೈಕಮಾಂಡ್ ವೀಕ್ ಆಗಿ ಕಾಂಗ್ರೆಸ್ನಲ್ಲಿದೆ, ಅಂದ್ರೆ ಕಾಂಗ್ರೆಸ್ನ ಹೈಕಮಾಂಡ್ ವೀಕ್ ಅಂತ ಹೇಳಿ ಟೀಕಿಸಿದ್ದಾರೆ. ಸಿದ್ದರಾಮಯ್ಯ ಅಧಿಕಾರ ಬಿಟ್ಕೊಡಲ್ಲ, ಡಿಕೆ ಅಧಿಕಾರವನ್ನ ಕಿತ್ಕೊಳ್ತಾರ ನೋಡ್ಬೇಕು ಅಂತ ಛಲವಾದಿ ಮಾತು.
ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳ ಮಧ್ಯದಲ್ಲಿ ಪವರ್ ಶೇರಿಂಗ್ ಟಸಲ್ ಇರೋದು. ಇದು ಒಂದು ಸಾರಿ ಈ ಟಸಲ್ ಸ್ಟಾರ್ಟ್ ಆದ್ಮೇಲೆ ಅವ್ರ ರಿಲೇಶನ್ಶಿಪ್ ಬ್ರೇಕ್ ಆಗಿದೆ. ಬ್ರೇಕ್ ಆಗಿದ್ದ ರಿಲೇಶನ್ಶಿಪ್ ಒಂದು ಬ್ರೇಕ್ಫಾಸ್ಟ್ ಅಲ್ಲಿ ಸರಿ ಹೋಗುತ್ತಾ? ಇದು ಅವರಿಬ್ಬರ ಮಧ್ಯದಲ್ಲೇ ಸಮಸ್ಯೆ ಇರೋದ್ರಿಂದ ಅವರಿಬ್ಬರೇ ತೀರ್ಮಾನ ಮಾಡ್ಲಿಕ್ಕಾಗಲ್ಲ. ಮೂರನೇ ಒಂದು ವ್ಯಕ್ತಿ ಬೇಕಾಗಿದೆ. ಮೂರನೇ ವ್ಯಕ್ತಿ ಯಾರು? ಹೈಕಮಾಂಡ್. ಹೈಕಮಾಂಡ್ ಹೇಳ್ತದೆ, ನನಗೆ ಬಹಳ ಬೇಸರ ಆಗಿದೆ, ನನ್ನ ಕೈಯಲ್ಲಿ ಏನೂ ಇಲ್ಲ, ನನ್ನ ತುಟಿಗಳನ್ನ ಒಲಿದು ಬಿಟ್ಟಿದ್ದಾರೆ. ಹೈಕಮಾಂಡ್ ಈ ರೀತಿ ಮಾತಾಡಿದರೆ ತೀರ್ಮಾನ ಮಾಡೋರು ಯಾರು? ಅದಕ್ಕೆ ನಾನು ಹೇಳೋದು, ಸಿದ್ದರಾಮಯ್ಯಗೆ ಮತ್ತು DK Shivakumar ಅವರಿಗಿಂತ ದೊಡ್ಡದು ಇವತ್ತು ಹೈಕಮಾಂಡ್ ಕಾಣ್ತಾ ಇಲ್ಲ. High command totally failed. ಅವ್ರಿಗೇನಾದ್ರೂ ಶಕ್ತಿ ಇದ್ದಿದ್ರೆ ಇಷ್ಟೊತ್ತಿಗೆ ಇದನ್ನು ಯಾವತ್ತೂ ಇತ್ಯರ್ಥ ಮಾಡ್ಬೇಕು. ಇವತ್ತಿನವರೆಗೆ ಅವ್ರು ಮಾತಾಡ್ತಾ ಇಲ್ಲ ಅಂದ್ರೆ ಯಾರನ್ನು ಕಳ್ಕೊಳ್ಳೋಕ್ಕೆ ಅವ್ರಿಗಿದಿಲ್ಲ.
ಅದೇ ನಾರಾಯಣ ಸ್ವಾಮಿ ಅವರ ಮಾತುಗಳು. ಹೈಕಮಾಂಡ್ ಮಧ್ಯಪ್ರವೇಶ ಮಾಡಬೇಕಿತ್ತು, ಬಟ್ ಅವರು ಮಾಡಿಲ್ಲ ಅನ್ನುವಂಥದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ. ಜೊತೆಗೆ ಇಲ್ಲಿ ಕಾಂಗ್ರೆಸ್ನಲ್ಲಿ ಒಂದು ಡ್ರಾಮಾ ನಡೀತಾ ಇದೆ ಅಂತ ಹೇಳ್ತಾರೆ. ಕಾಂಗ್ರೆಸ್ನಲ್ಲಿ ಡ್ರಾಮಾ ನಡೀತಾ ಇದೆ, ಫಲಿತಾಂಶಕ್ಕೆ ನಾವು ಕೂಡ ಕಾಯ್ತಾ ಇದ್ದೀವಿ ಅಂತ ಹೇಳಿ ಬೆಂಗಳೂರಿನಲ್ಲಿ HD Kumaraswamy ಅವರು ಹೇಳಿರುವಂತಹ ಸ್ಟೇಟ್ಮೆಂಟ್ ಇದು. ನಾಡಿನ ಜನತೆ ಕಾಂಗ್ರೆಸ್ಗೆ 140 ಸ್ಥಾನ ಕೊಟ್ಟಿದ್ದಾರೆ. 2.5 ವರ್ಷದಿಂದ ಸರ್ಕಾರ ಮಾಡಿದ್ದೇನು ಹಾಗಾದ್ರೆ? ಬರೀ ಮುಖ್ಯಮಂತ್ರಿ ಕುರ್ಚಿ ಬಗ್ಗೆನೇ ಚರ್ಚೆ ನಡೀತಾ ಇದೆ, ರಾಜ್ಯದ ಬಗ್ಗೆ ಕಿಂಚಿತ್ತೂ ಕಾಳಜಿ ಇವರಿಗೆ ಇಲ್ಲ ಅನ್ನುವಂಥದ್ರ ಬಗ್ಗೆ ಕುಮಾರಸ್ವಾಮಿ ಅವರು ಮಾತಾಡಿದ್ದಾರೆ. ಜನರ ಕಷ್ಟ ಸುಖಗಳಲ್ಲಿ ಭಾಗಿಯಾಗಬೇಕಾಗಿತ್ತು ಸರ್ಕಾರ, ಅದು ಬಿಟ್ಟು ಇವ್ರಿವರೇ ಆಂತರಿಕವಾಗಿ ಕಚ್ಚಾಡ್ತಾ ಇದ್ದಾರೆ ಅಂತ ಹೇಳಿ ಕುಮಾರಸ್ವಾಮಿ ಅವರು ಮಾತಾಡಿದ್ದಾರೆ.
ಕಾಂಗ್ರೆಸ್ ಪಕ್ಷದ ಗವರ್ನೆನ್ಸ್ ಅಲ್ಲ ಇದು, ಕರ್ನಾಟಕ ರಾಜ್ಯದ ಗವರ್ನೆನ್ಸ್ ಆಗಬೇಕಾಗಿರೋದು. ಕಾಂಗ್ರೆಸ್ ಪಕ್ಷ ಅವರು ಸಂಘಟನೆ ಬಗ್ಗೆ ಚರ್ಚೆ ಮಾಡ್ಕೊಳ್ಳೋದು ಅವ್ರಿಗೆ ಸೇರಿದ್ದು. ನಾಡಿನ ಜನತೆ 140 ಸೀಟ್ ಕೊಟ್ಟು ಒಳ್ಳೆ ಕೆಲಸ ಮಾಡಿ ಒಳ್ಳೆ ಗವರ್ನೆನ್ಸ್ ಕೊಡಿ ಅಂತ ಅಧಿಕಾರ ಕೊಟ್ಟರು. ಇವರು ಕಳೆದ 2.5 ವರ್ಷದಿಂದ ಮಾಡ್ತಿರ್ತಕ್ಕಂಥದ್ದೇನು? ಬರೀ ಮುಖ್ಯಮಂತ್ರಿಯ ಕುರ್ಚಿ ಬಗ್ಗೆನೇ ಚರ್ಚೆ ನಡೀತಿದೆ. ಎಲ್ಲ ಸೀನಿಯರ್ ಲೀಡರ್ಸ್ ಇದ್ದಾರೆ. ರಾಜ್ಯದ ಬಗ್ಗೆ ಕಿಂಚಿತ್ ಏನಾದ್ರು ಅವರಿಗೆ ಆ ಜನಗಳ ಕಷ್ಟ ಸುಖದಲ್ಲಿ ಭಾಗಿಯಾಗಬೇಕು ಅಂತಕ್ಕಂಥ ಕನಿಷ್ಠ ಸೌಜನ್ಯ ಇದೆಯಾ? ಆದ್ರಿಂದ ಈ ಸರ್ಕಾರದ ಬಗ್ಗೆ ಚರ್ಚೆ ಮಾಡೋದ್ರಲ್ಲಿ ಅರ್ಥವೇ ಇಲ್ಲ.
ಎಸ್, ಈ ರೀತಿ ವಿಪಕ್ಷಗಳಿಗೆ ಆಹಾರ ಆಗಿದೆ ರಾಜ್ಯದ ಬೆಳವಣಿಗೆ. ಬ್ರೇಕ್ಫಾಸ್ಟ್ ಮೀಟಿಂಗ್ ಅಲ್ಲ, ಇದು ಬ್ರೇಕ್ ಮೀಟಿಂಗ್ ಅಂತ ಹೇಳಿ ಅಶೋಕ್ ವ್ಯಂಗ್ಯ ಆಡಿದ್ದಾರೆ. ಏನೂ ನಡೆಯಲ್ಲ, ಇಡ್ಲಿನೂ ಇಲ್ಲ, ದೋಸೆನೂ ಇಲ್ಲ, ಉಪ್ಪಿಟ್ಟು ಇಲ್ಲ ಅಂತ ಆರ್ ಅಶೋಕ್ ವ್ಯಂಗ್ಯವಾಡಿದ್ದಾರೆ.
ಅದು ಬ್ರೇಕ್ಫಾಸ್ಟ್ ಮೀಟಿಂಗ್ ಅಲ್ಲ, ಬ್ರೇಕ್ ಮೀಟಿಂಗ್ ಅದು. ಅಲ್ಲಿ ಏನು ನಡೆಯಲ್ಲ. ಅಲ್ಲಿ ಇಡ್ಲಿನೂ ಇಲ್ಲ, ದೋಸೆನೂ ಇಲ್ಲ, ಉಪ್ಪಿಟ್ಟು ಇಲ್ಲ. ಅದು ಬ್ರೇಕ್ಫಾಸ್ಟ್ ಮೀಟಿಂಗ್ ಅಲ್ಲ, ಬ್ರೇಕ್ ಮೀಟಿಂಗ್ ಅದು. ಅಲ್ಲಿ ಏನು ನಡೆಯಲ್ಲ. ಅಲ್ಲಿ ಇಡ್ಲಿನೂ ಇಲ್ಲ, ದೋಸೆನೂ ಇಲ್ಲ, ಉಪ್ಪಿಟ್ಟು ಇಲ್ಲ. ಅದು ಬ್ರೇಕ್.
ಇದು ವಿಪಕ್ಷ ನಾಯಕರುಗಳ ಮಾತುಗಳು. ಅಫ್ಕೋರ್ಸ್ ಈಗ ವಿಪಕ್ಷ ನಾಯಕರುಗಳು ಈ ಒಂದು ಮೀಟಿಂಗ್ ಅನ್ನ ಅವ್ರದೇ ಆದ ರೀತಿಯಲ್ಲಿ ವ್ಯಾಖ್ಯಾನ ಮಾಡ್ತಾ ಇದ್ದಾರೆ. ಇದು ಬ್ರೇಕ್ಫಾಸ್ಟ್ ಮೀಟಿಂಗ್ ಅಲ್ಲ, ಇವರಿಬ್ಬರ ನಡುವೆ ಬ್ರೇಕಪ್ ಆಗಿದೆ, ಅದ್ರದ್ದು ಮೀಟಿಂಗು ಅನ್ನುವಂಥ ರೀತಿಯಲ್ಲೇನೆ ಮಾತಾಡ್ತಾ ಇದ್ದಾರೆ. ಬಟ್ ಇವತ್ತು ಬ್ರೇಕ್ಫಾಸ್ಟ್ ಮೀಟಿಂಗ್ ಅಲ್ಲಿ ಹಾಗಾದ್ರೆ ಏನ್ ಚರ್ಚೆ ಆಗಿದೆ ಅನ್ನುವಂಥದ್ದನ್ನ ರಾಜ್ಯದ ಜನ ಈಗ ಕಾಯ್ತಾ ಇರುವಂಥದ್ದು. ಇನ್ನೇನು ಕೆಲವೇ ಹೊತ್ತಿನಲ್ಲಿ ಸುದ್ದಿಗೋಷ್ಠಿ ಆರಂಭವಾಗುತ್ತೆ. ಆ ಸುದ್ದಿಗೋಷ್ಠಿಯಲ್ಲಿ ಉಭಯ ನಾಯಕರುಗಳು ಏನು ಮಾತಾಡ್ತಾರೆ, ಸಿಎಂ ಮತ್ತು DCM ಏನು ಹೇಳ್ತಾರೆ ಅನ್ನುವಂಥದ್ರ ಬಗ್ಗೆ ಇಡೀ ರಾಜ್ಯದ ಜನ ಇವತ್ತು ಕಾಯ್ತಾ ಇದ್ದಾರೆ. ಯಾಕಂದ್ರೆ ಇವತ್ತಿನ ಬೆಳವಣಿಗೆಗಳನ್ನ ನಿಮಗೆ ಹೇಳೋದಾದ್ರೆ, ಇವತ್ತು ಬೆಳಿಗ್ಗೆ 9:30ಕ್ಕೆ ನಿಗದಿಯಾಗಿದ್ದಂತಹ ಬ್ರೇಕ್ಫಾಸ್ಟ್ ಮೀಟಿಂಗ್ ತಡವಾಗಿ ಒಂದು ಅರ್ಧ ಗಂಟೆ ತಡವಾಗಿ ಆರಂಭವಾಯಿತು. 10 ಗಂಟೆ ಸುಮಾರಿಗೆ ಇಬ್ಬರೂ ಕೂಡ ನಾಯಕರುಗಳು ಭೇಟಿಯಾದರು. ತಮ್ಮ ಸದಾಶಿವನಗರದ ನಿವಾಸದಿಂದ ಹೊರಟಂತಹ DK Shivakumar ನೇರವಾಗಿ ಸಿಎಂ ನಿವಾಸ ಕಾವೇರಿಗೆ ಬಂದರು. ಕಾವೇರಿ ನಿವಾಸದಲ್ಲಿ ಎಲ್ಲವೂ ಕೂಡ ಸಿದ್ಧವಾಗಿತ್ತು. ಅದರಂತೆ ಇಬ್ಬರು ಕೂಡ ಮೀಟಿಂಗ್ ಮಾಡಿದ್ರು, ಬ್ರೇಕ್ಫಾಸ್ಟ್ ಮಾಡಿದ್ರು. ಅದಾದ ನಂತರ ಇಬ್ಬರು ಕೂಡ ಮಾತಾಡಿದ್ದಾರೆ. ಈಗ ಸಿಎಂ ಮತ್ತು DCM ಜಂಟಿ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಲಿಕ್ಕಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆ ಒಂದು ಸುದ್ದಿಗೋಷ್ಠಿ ಕೂಡ ಆರಂಭವಾಗುತ್ತೆ. ಇನ್ the mean while Kumaraswamy ಅವರು ಕೂಡ ಮಾತನಾಡಿದ್ದಾರೆ.
S, ನಿಜ.
ಕುಮಾರಸ್ವಾಮಿ ಅವರು ಈ ವಿಚಾರವಾಗಿ ಏನ್ ಪ್ರತಿಕ್ರಿಯೆ ನೀಡಿದ್ದಾರೆ ಬನ್ನಿ ನೋಡೋಣ.
ಸಿದ್ದರಾಮಯ್ಯ ಕೂಡ ನಿಮ್ಮ ಪಾರ್ಟಿಲಿ ಇದ್ದಂತವ್ರು ಅಧಿಕಾರವನ್ನ ಬಿಟ್ಟುಕೊಡ್ತಾರೆ ಅಂತ ಅನ್ಸುತ್ತಾ ನಿಮಗೆ?
ನಾನೀಗ ಆಗಲೇ ಹಿಂದೆನೇ ಹೇಳಿದ್ದೀನಲ್ಲ, ಹಿಂದೆನೇ ಹೇಳಿದ್ದೀನಿ, ಅವ್ರ ನೇಚರ್ ಏನು ಅನ್ನೋದು ಬಹಳ ಜನಕ್ಕೆ ಗೊತ್ತಿದೆ. ಬಿಡ್ತಾರೋ ಬಿಡಲ್ವೋ ಈಗ ಅವರು ಹೈಕಮಾಂಡ್ ಹೇಳಿದ್ರೆ ಕೇಳ್ತೀನಿ ಅಂದಿದ್ದಾರೆ.
ಸಂಜಯ್, ಒಂದ್ ನಿಮಿಷ ಇರು.
ಇದ್ರ ಬಗ್ಗೆ ದಯವಿಟ್ಟು ನಾಡಿನ ಜನತೆಯನ್ನ ಹುಚ್ಚರನ್ನು ಮಾಡಬೇಡಿ, ನೆಮ್ಮದಿಯಿಂದ ಇರಲಿ ಜನ.
ಸಂಜಯ್.
ಅಟ್ಲೀಸ್ಟ್ ಇವರ ನಾಟಕ ನೋಡ್ಕೊಂಡು ಎಷ್ಟು ಜನ ಹುಚ್ಚರಾಗೋಯ್ತಾರೋ ಗೊತ್ತಿಲ್ಲ.
ಸಿದ್ದರಾಮಯ್ಯ ಕೂಡ ನಿಮ್ಮ ಪಾರ್ಟಿಲಿ ಇದ್ದಂತವ್ರು ಅಧಿಕಾರವನ್ನ ಬಿಟ್ಟುಕೊಡ್ತಾರೆ ಅಂತ ಅನ್ಸುತ್ತಾ ನಿಮಗೆ?
ನಾನೀಗ ಆಗಲೇ ಹಿಂದೆನೇ ಹೇಳಿದ್ದೀನಲ್ಲ, ಹಿಂದೆನೇ ಹೇಳಿದ್ದೀನಿ, ಅವ್ರ ನೇಚರ್ ಏನು ಅನ್ನೋದು ಬಹಳ ಜನಕ್ಕೆ ಗೊತ್ತಿದೆ. ಬಿಡ್ತಾರೋ ಬಿಡಲ್ವೋ ಈಗ ಅವರು ಹೈಕಮಾಂಡ್ ಹೇಳಿದ್ರೆ ಕೇಳ್ತೀನಿ ಅಂದಿದ್ದಾರೆ. ಇದ್ರ ಬಗ್ಗೆ ದಯವಿಟ್ಟು ನಾಡಿನ ಜನತೆಯನ್ನ ಹುಚ್ಚರನ್ನು ಮಾಡಬೇಡಿ, ನೆಮ್ಮದಿಯಿಂದ ಇರಲಿ ಜನ. ಅಟ್ಲೀಸ್ಟ್ ಇವರ ನಾಟಕ ನೋಡ್ಕೊಂಡು ಎಷ್ಟು ಜನ ಹುಚ್ಚರಾಗೋಯ್ತಾರೋ ಗೊತ್ತಿಲ್ಲ. 2 ಬಾರಿ ಮುಖ್ಯಮಂತ್ರಿ ಇದ್ದೆ, 2 ಬಾರಿ ಮುಖ್ಯಮಂತ್ರಿ ಇದ್ದಾಗಲೂ ನನ್ನ ಅಧಿಕಾರ ಹೋದಾಗ ನಾನು ಯಾವುದೇ ಮಠಾಧೀಶರ ನೆರವು ಕೇಳಲಿಲ್ಲ. ಮಠಾಧೀಶರ ಕೆಲಸವೇ ಬೇರೆ, ರಾಜಕಾರಣ. ನಾನು ಒಕ್ಕಲಿಗ ಸಮಾಜ ಇನ್ನೊಂದು ಸಮಾಜ ಹೇಳಲ್ಲ. ನಾನು ಹೇಳ್ತಕ್ಕಂಥದ್ದು ಸಮಾಜದಲ್ಲಿ ಈ ರೀತಿ ಜಾತಿಯ ಹೆಸರನ್ನ ಹೇಳ್ಕೊಂಡು ಧಾರ್ಮಿಕ ಕ್ಷೇತ್ರಗಳನ್ನ ದುರುಪಯೋಗ ಪಡಿಸ್ಕೊಳ್ತಕ್ಕಂಥದ್ದು ಯಾವುದೇ ರಾಜಕಾರಣಿಗಳಿಗೆ ಶೋಭೆ ತರಲ್ಲ.
ನಾನು ಎಲ್ಲರಿಗೂ ಹೇಳೋದಷ್ಟೇ, ಇಲ್ಲಿ ಪ್ರಶ್ನೆ ರಾಜ್ಯ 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 ನೆಮ್ಮದಿಯಿಂದ ಇರಬೇಕು. ಜಾತಿಯ ರಾಜಕಾರಣ ಮಾಡಲ್ಲ ಮಾಡಲ್ಲ ಅಂತ ಹೇಳಿ ಈಗ ಬೃಹದಾಕಾರದಂತ ರೀತಿಯ ಜಾತಿ ರಾಜಕಾರಣ, ಇದರಿಂದ ನಷ್ಟ ಅವ್ರಗಳಿಗಲ್ಲ, ರಾಜ್ಯಕ್ಕೆ ನಷ್ಟ. ರಾಜ್ಯದಲ್ಲಿ ಸಮಾಜಗಳ ನಡುವೆ.